ಇವನು ಇವಾಗ ಬಾರಿ ಕ್ಷತ್ರಿಯ ಕ್ಷತ್ರಿಯ ಅಂತ ಹೇಳ್ತಾ ಇದೆಯಲ್ವಾ, ಹಿಂದೆ ಯಾವ ಜಾತಿಯವನಾಗಿದ್ದೆ ನೆನಪು ಮಾಡ್ಕೊ ಅಂತ ಹೇಳ್ತಾರೆ. ಸಣ್ಣಲ್ಲಿದ್ದಾಗ ಯಾವ ಜಾತಿ ನಿಂದು? ದನ ಕಾಯುವರ ಜಾತಿ. ಈಗ ನನ್ನನ್ನು ಕ್ಷತ್ರಿಯ ಅಂತ ಹೇಳ್ಕೊಳ್ತಾ ಇದ್ದೀಯಾ, ನೀನು ದನ ಕಾಯುವವನು. ಜರಾಸಂಧ ನೋಡಿ ಕೃಷ್ಣನನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ಅವನು, ದನ ಕಾಯುವನು ದನ ಕಾಯುವನು ಅಂತ. ಅಂದರೆ ಇದೇ ನಾವು ತಿಳ್ಕೊಳ್ಬೇಕಾದದ್ದು, ಕೃಷ್ಣ ಒಬ್ಬನೇ ದನ ಕಾಯುವವನಿಗೂ ಕೂಡ ಅಷ್ಟು ಬೆಲೆ ಕೊಟ್ಟದ್ದು. ಇಲ್ಲದೇ ಇದ್ದರೆ ಒಬ್ಬ ದನ ಕಾಯುವವನನ್ನು ಎಷ್ಟು ಹೀನಾಯವಾಗಿ ಆ ಕಾಲದಲ್ಲೂ ಕಾಣ್ತಾ ಇದ್ರು ಅಂತ ಹೇಳೋದಕ್ಕೆ ಜರಾಸಂಧ ಸಾಕ್ಷಿ. ಇನ್ನೂ ಕೆಲವರೆಲ್ಲ ಇದ್ರು, ಶಿಶುಪಾಲ ಮುಂತಾದವರೆಲ್ಲ ಕೃಷ್ಣನನ್ನು ಆಕ್ಷೇಪ ಮಾಡ್ತಾ ಇದ್ದದ್ದು ಹಾಗೆ, ಇವನು ದನ ಕಾಯುವವನು ದನ ಕಾಯುವವನು ಅಂತ. ಅದಕ್ಕೆ ಹೇಳ್ತಾರೆ, ನೀನು ದನ ಕಾಯುವವನು. ಯೋಸ್ಮದ್ ಭಯಾದಪಕ್ರಮ್ಯ ಸಾಗರಾನೋಪಮಾಶ್ರಿತ, ಯಾವ ದನ ಕಾಯುವವನು ನನಗೆ ಎದುರುಕೊಂಡು ಈ ಭೂಮಿಯನ್ನು ಬಿಟ್ಟು, ಋಷಿ ಮುನಿಗಳು ಸೇವಿಸಿರುವಂತಹ ಈ ಭರತ ಭೂಮಿಯನ್ನು ಬಿಟ್ಟು ಸಮುದ್ರ ಮಧ್ಯದಲ್ಲಿ ಕಳ್ಳರಾಗೋಗಿ ಕೂತಿದ್ಯಲ್ವ ನೀನು, ನೀನು ನನ್ನ ಹತ್ರ ಏನಿದ್ದಾಗ ಬರ್ತೀಯ, ನನ್ನನ್ನು ಎದುರಿಸುವ ತಾಕತ್ತೇ ನಿನಗಿಲ್ಲ ಅಂತ ಹೇಳ್ತಾನೆ. ಅದಕ್ಕಾಗಿ ತಾನೇ ನಿನ್ನಲ್ಲಿ ಹೋಗಿ ಕೋಟೆ ಕಟ್ಕೊಂಡು ಕೂತದ್ದು, ಯಾಕಂದರೆ ನನ್ನ ಭಯ, ಸಮುದ್ರದ ಮಧ್ಯದಲ್ಲಿದ್ದರೆ ನಾನು ಬರಲ್ಲ ಅಂತ ಅಲ್ಲಿ ಹೋಗಿ ಕೂತಿದ್ದೆ ನೀನು ಅಂತ ಹೇಳಿ ಆಕ್ಷೇಪವನ್ನು ಮಾಡ್ತಾನೆ. ಸೋಧುನಾ ಕಥತೆ ವೀರ ಶರದೀವ ಯಥಾಗನಃ ಅಂತ ನೀನು ಇವತ್ತು ನನಗೆ ಸವಾಲಾಗ್ತಾ ಇದೆಯಾ? ಯಾವ ರೀತಿ ಅಂತ ಹೇಳಿದ್ರೆ ಶರದ್ ಋತುವಿನಲ್ಲಿ ಬರುವ ಗುಡುಗಿನ ಶಬ್ದದಾಗೆ. ನವರಾತ್ರಿ ಕಳೆದ ಮೇಲೆ ಮೋಡ ಬರುತ್ತೆ, ಬರೀ ಬಿಳಿ ಮೋಡ ಅಷ್ಟೇ, ಗುಡುಗು ಬರುತ್ತೆ, ಮಳೆ ಬರಲ್ಲ. ಯಾಕಂದ್ರೆ ಅದರಲ್ಲಿ ನೀರೇ ಇಲ್ಲ. ಹಾಗೆ ನಿನ್ನ ಮಾತುಗಳೆಲ್ಲ ಬರೀ ಸುಳ್ಳು ಅಂತ ಹೇಳ್ತಾನೆ. ಏನು ಪರಾಕ್ರಮವೇ ಇಲ್ಲ ನೀನು, ಸಣ್ಣಲ್ಲಿಂದ ನೋಡಿಲ್ವ ನಿನ್ನನ್ನು ಅಂತ ಹೇಳಿ ಆಕ್ಷೇಪವನ್ನು ಮಾಡ್ತಾನೆ. ಅದ್ಯಾನ್ರಣ್ಯಂ ಕರಿಷ್ಯಾಮಿ ಭೋಜರಾಜಸ್ಯ ಧೀಮತಃ, ಇವತ್ತು ನನ್ನ ಅಳಿಯನ ಋಣವನ್ನು ತೀರಿಸ್ತೇನೆ ನಾನು. ನನ್ನ ಅಳಿಯ ಕಂಸ, ಅವನ ಕೊಂದ ಋಣ ಏನಿದೆ ಅದು ಇನ್ನೂ ಉಳ್ಕೊಂಡಿದೆ. ನಿನ್ನನ್ನು ಕೊಲ್ಲಬೇಕು ಅಂತ ಅವತ್ತಿಂದ ಪ್ರಯತ್ನ ಪಡ್ತಾ ಇದ್ದೆ, ಆಗಿರಲಿಲ್ಲ. ಇವತ್ತು ನನ್ನ ಮನೆಗೆ ಬಂದು ಸಿಕ್ಕಾಕೊಂಡಿದ್ಯಾ, ನನ್ನ ಎದುರಿಗೆ ಬಂದು ಸಿಕ್ಕಾಕೊಂಡಿದ್ಯಾ, ಇವತ್ತು ನಾನು ತೋರಿಸ್ತೇನೆ. ಅಬ್ಬಾ, ದೇವರಿಗೆ ಇವತ್ತು ಎಷ್ಟು ಕೃತಜ್ಞತೆಯನ್ನು ಹೇಳಿಸಿದರೂ ಸಾಕಾಗೋದಿಲ್ಲ. ಯಾಕೆ ಅಂತ ಹೇಳಿದರೆ ನನ್ನ ಎದುರಿಗೆ ನನ್ನನ್ನು ಶತ್ರುವನ್ನು ತಂದು ನಿಲ್ಲಿಸಿದಾನಲ್ವ, ಈಗ ನಾನು ಕೊಂದು ಮುಗಿಸ್ತೇನೆ ಅಂತ ಹೇಳ್ತಾನೆ. ಇವ್ರು ಯಾರೋ ಇಬ್ಬರನ್ನು ಕರ್ಕೊಂಬಂದಿದ್ಯಲ್ವ, ಇವಾಗ ನಪುಂಸಕಗಳು ಅಂತ ಹೇಳ್ತಾನೆ. ನರಾಚಂದ ಎಷ್ಟರ ಮಟ್ಟಿಗೆ ಹೇಳಿದೆ, ಈ ಭೀಮಸೇನ ಅರ್ಜುನನ ಇವೆರಡು ಕೂಡ ನಪುಂಸಕಗಳು, ಇವುಗಳೇನು ಮಾಡ್ತವೆ ಅಂತ ಈ ರೀತಿ ಅಂದರೆ ಜರಾಸಂಧನ ದುರಹಂಕಾರ ಎಂತಹದ್ದು ಅಂತ. ಕ್ಲೀಬ ವಿಮೋಚ ಗೋವಿಂದ ಭೀಮಸೇನಾರ್ಜುನ ಉಭೋ ಹಿಂಸ್ಯಾಮಿ ವಿನಿ ವಿರ್ಜಿತ್ಯ, ನಿನ್ನನ್ನು ಮೊದಲು ಕೊಲ್ತೇನೆ, ಗೆಲ್ತೇನೆ, ಆಮೇಲೆ ಇವರಿಬ್ಬರನ್ನ ಈ ಸಿಂಹ ಯಾವ ರೀತಿ ತೋಳವನ್ನು ಹಿಂಸಿಸ್ತದೆ ಆ ರೀತಿ ಇವರಿಬ್ಬರನ್ನು ನಾನು ಹಿಂಸಿಸಿ ಬಿಡ್ತೇನೆ ಅಂತ ಹೇಳ್ತಾನೆ. ಈ ರೀತಿ ಹೇಳಿ ಕೂಗಿದಾಗ ಕೃಷ್ಣ ಹೇಳ್ತಾನೆ, ಕಿಂ ಕರ್ಜಸಿ ಜರಾಸಂಧ ಕರ್ಮಣ ತಾನು ಸಮಾಚಾರ, ಯಾಕೆ ಕೂಗುತ್ತಾ ಇದೆಯಾ, ನೀನು ಏನು ಕೂಗಬೇಕು ಅಂತಿದ್ಯಾ ಎಲ್ಲ ಕೈಯಲ್ಲಿ ಮಾಡಿ ತೋರಿಸು, ಬರೀ ಬಾಯಲ್ಲಿ ಬೊಬ್ಬೆ ಹೊಡಿಬೇಡ, ಯಾಕಂದರೆ ಬಾಯಲ್ಲಿ ಬೊಬ್ಬೆ ಹೊಡೆದು ನಮ್ಮನ್ನು ಎದುರಿಸ್ಲಿಕ್ಕೆ ಬರೋಲ್ಲ ಅಂತ ಹೇಳ್ತಾನೆ. ನಿಂದು ಏನಿದ್ರು ತಾಕತ್ತನ್ನು ಎದುರಲ್ಲಿ ತೋರಿಸು ಅಂತ ಹೇಳ್ತಾನೆ. ಮಮ ನಿರ್ದೇಶ ಕರ್ತೃಭ್ಯಾಂ ಪಾಂಡವಾಭ್ಯಾಂ ನೃಪಾಧಮ, ನೋಡಿ, ಇವರಿಬ್ಬರು ಕರ್ಕೊಂಬಂದಿದ್ದೇನೆ, ಪಾಂಡವನ ಮಕ್ಕಳು ಪಾಂಡವರು, ತೋರಿಸು ನಿನ್ನೇನು ತಾಕತ್ತಿದ್ದ ತೋರಿಸು ನೋಡೋಣ ಅಂತ ಹೇಳ್ತಾನೆ. ಸಾಮಾತ್ಯಂ ಸಸುತಂ ತ್ವದ್ಯ ಘಾತಯಿಷ್ಯಾಮ್ಯಹಂ ರಣೇ ನ ಕಥಂಚನ ಜೀವೇನ್ ವೈ ಪ್ರವೇಕ್ಷಸಿ ಪುರೋತ್ತಮಂ. ಇವತ್ತು ಇಡೀ ನಿನ್ನ ಕುಟುಂಬ ಸಹಿತವಾಗಿ ಮುಗಿಸಿಬಿಡ್ತೇನೆ, ಇನ್ನೂ ನೀನು ಬದುಕೋಲ್ಲ, ಇಷ್ಟು ದಿನ ಇರಲಿ ಬದುಕಲಿ ಅಂತ ಬಿಟ್ಟೆ, ಇನ್ನೂ ನಿನ್ನನ್ನು ಬಿಡೋಲ್ಲ. ಅದಕ್ಕಾಗಿ ಎರಡರಲ್ಲೊಂದು ತಯಾರಾಗಿಬಿಡು, ಒಂದ ರಾಜಕುಮಾರರನ್ನು ಬಿಡು, ನಮಗೆ ಶರಣಾಗು, ಇಲ್ವಾ ಯುದ್ಧಕ್ಕೆ ತಯಾರಾಗಿ ನಿಲ್ಲು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ನೋಡಿ, ಉಳಿದಿಬ್ಬರು ಮಾತಾಡೋಲ್ಲ. ಇದೇ ಜಯ ಸಿಗಬೇಕಾ, ನೀತಿಗೆ ಶರಣಾಗಿ ಕೂರಬೇಕು. ಅದಕ್ಕೆ ಕೃಷ್ಣನ ಮಾತಿಗೆ ಯಾರೂ ಎದುರಾಡೋಲ್ಲ, ಸುಮ್ಮನೆ ಕೂತಿದ್ದಾರಂತೆ. ಇವನು ಹೇಳ್ತಾನೆ, ಕೃಷ್ಣ ಈ ಜರಾಸಂಧ ಹೇಳ್ತಾನೆ, ಯುದ್ಧವ ಯಾರೊಟ್ಟಿಗೆ? ನಿನ್ನೊಟ್ಟಿಗೆ. ನಾನು ಸೋತವರೊಟ್ಟಿಗೆ ಯಾವತ್ತೂ ಯುದ್ಧ ಮಾಡೋಲ್ಲ ಅಂತ ಹೇಳ್ತಾನೆ. ನಾನು ಗೆದ್ದವರೊಟ್ಟಿಗೆ ಮಾತ್ರ ಯುದ್ಧ ಮಾಡೋದು, ಸೋತವರೊಟ್ಟಿಗೆ ಯುದ್ಧ ಮಾಡೋಲ್ಲ. ನಿಜವಾಗ್ಲೂ ಇವನೇ ಯುದ್ಧ ಮಾಡ್ಲಿಕ್ಕೆ ನಾಲಾಯಕ್ ಇವನು, ಯಾಕಂದರೆ ಸೋತು ಸೋತು ಹೋದವ ಜರಾಸಂಧ ಕೃಷ್ಣನ ಹತ್ರ. ಆದರೆ ಹೇಳೋದು, ನಾನು ಸೋತವರೊಟ್ಟಿಗೆ ಯುದ್ಧ ಮಾಡೋಲ್ಲ, ಯಾವತ್ತು ಯಾರು ಜಯವನ್ನು ಸಂಪಾದನೆ ಮಾಡಿದ್ದಾರೆ ಅವರೊಟ್ಟಿಗೆ ಮಾತ್ರ ನಾನು ಯುದ್ಧವನ್ನು ಮಾಡೋದು ಅಂತ ಹೇಳ್ತಾನೆ. ಯಾಕಂದರೆ ಇದು ಕ್ಷತ್ರಿಯ ಧರ್ಮ. ಕ್ಷತ್ರಿಯ ಧರ್ಮ ಏನು ಹೇಳ್ತದೆ ಅಂದರೆ, ಕೊನೆ ಉಸಿರು ಇಡುವ ತನಕವೂ ಕೂಡ ಹೋರಾಟವನ್ನು ಮಾಡು. ಯಾರೊಟ್ಟಿಗೆ ಹೋರಾಟವನ್ನು ಮಾಡು ಅಂತ ಹೇಳಿದ್ರೆ, ಯಾರು ದಿಟ್ಟತನದಿಂದ ಹೋರಾಟವನ್ನು ಮಾಡ್ತಾನೆ ಅವನೊಟ್ಟಿಗೆ ಹೋರಾಟವನ್ನು ಮಾಡು. ಯಾರು ನಪುಂಸಕರಿದ್ದಾರೆ ಅವರೊಟ್ಟಿಗಲ್ಲ. ಇನ್ನು ರಾಜಕುಮಾರರನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ತಾನೆ. ಯಾರನ್ನ ನಾನು ಭೈರವ ಯಾಗದಲ್ಲಿ ಶಿವನಿಗೆ ಬಲಿಯನ್ನು ಕೊಡ್ಲಿಕ್ಕೋಸ್ಕರ ಕರ್ಕೊಂಬಂದು ಬಂಧನದಲ್ಲಿಟ್ಟಿದ್ದೇನೋ ಅಂಥ ರಾಜಕುಮಾರರನ್ನಂತೂ ಬಿಡ್ಲಿಕ್ಕೆ ಯಾವ ಇದರಿಂದಲೂ ಸಾಧ್ಯವೇ ಇಲ್ಲ ಅಂತ ಹೇಳ್ತಾನೆ. ಹೇಳಿ, ಯಾವ ರೀತಿ ಯುದ್ಧ ಮಾಡಬೇಕಾ, ಹೇಗೆ ಯುದ್ಧ ಮಾಡಬೇಕು, ಸೈನ್ಯ ಕಟ್ಕೊಂಡು ಬರಬೇಕಾ, ಮೂವರು ಬರ್ತೀರಾ, ಇಬ್ಬರು ಬರ್ತೀರಾ, ಒಬ್ಬರು ಬರ್ತೀರಾ, ಯಾವ ರೀತಿ ಬರ್ತೀರಾ ಹೇಳಿ ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣ ಪ್ರತಿಯಾಗಿ ಹೇಳ್ತಾನೆ, ಸರಿ ನಾವು ತಯಾರಿದ್ದೇವೆ, ಯಾವ ರೀತಿ ನೀನೇ ಹೇಳು, ನಾನು ಬರಬೇಕಾ, ಇವನು ಬರಬೇಕಾ, ಇವನು ಬರಬೇಕಾ, ಯಾರನ್ನ ಆಯ್ಕೆ ಮಾಡ್ಕೊಳ್ತೀಯಾ, ನಿನಗೆ ಬಿಟ್ಟದ್ದು ಅಂತ ಹೇಳ್ತಾನೆ. ಈಗ ಜರಾಸಂಧ ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ. ಕೃಷ್ಣ ನನಗೊಂದು ಆಪ್ಷನ್ ಕೊಟ್ಟಿದ್ದಾನೆ, <laughs> ಒಂದು ಏನಂದರೆ ಅವನಾಗ್ಬೋದಾ, ಇವನಾಗ್ಬೋದಾ, ಇವನಾಗ್ಬೋದಾ, ಮೂರು ಜನರು ಆಗ್ಬೋದಾ ಅಂತ. ಮೂರು ಜನರನ್ನು ಎದುರಿಸಿದರೆ ನಾನು ಸಾಯೋದು ಗ್ಯಾರಂಟಿ, ಯಾಕಂದರೆ ಅವನಿಗೆ ಗೊತ್ತು ನಾನು ಮೂರು ಜನರ ಹತ್ರ ಎದುರಿಸಿ ಬದುಕುವುದಿಲ್ಲ ಅಂತ ಗೊತ್ತುಂಟು ಅವನಿಗೆ. ಇನ್ನು ಕೃಷ್ಣನನ್ನು ಎದುರಿಸಿ ಯುದ್ಧ ಮಾಡೋಣ, 18 ಬಾರಿ ಇವನ ಹತ್ರ ಮಣ್ಣು ಮುಕ್ಕಿದ್ದೇನೆ, ಹೋಗಲಿ ಅಂತ ಬದುಕಲಿಕ್ಕಾದರೂ ಬಿಟ್ಟಿದ್ದಾನೆ. ಆದರೆ ಈಗ ಮಾತಾಡೋದು ನೋಡಿದರೆ ನನ್ನನ್ನು ಬದುಕಲಿಕ್ಕೆ ಬಿಡೋಲ್ಲ ಕೃಷ್ಣ. ಅದರಿಂದಾಗಿ ಕೃಷ್ಣನ ಹತ್ರ ಯುದ್ಧ ಮಾಡಿದರೆ ನಾನು ಸಾಯುವುದು ಗ್ಯಾರಂಟಿ, ಯೋಚನೆ ಮಾಡಿದ. ಅದರಿಂದಾಗಿ ಕೃಷ್ಣನ ಹತ್ರ ಯುದ್ಧ ಮಾಡಲಿಕ್ಕೆ ಹೋಗಲ್ಲ ನಾನು. ಇನ್ನು ಸತ್ರು ಕೂಡ ನಾಳೆ ಅಯ್ಯೋ ದನ ಕಾಯುವನ ಹತ್ರ ಸಾಯುವುದಾ, ಛೇ ನನಗೆ ಹೇಳಿದ್ದಲ್ಲ. ಅರ್ಜುನನ ಹತ್ರ ಯುದ್ಧ ಮಾಡೋಣ ಅಂತ ಹೇಳಿದರೆ ಸೋಲ್ತೇನೋ ಗೆಲ್ತೇನೋ ಸ್ವಲ್ಪ ಸಂಶಯವೇ. ಯಾಕೆ ಅಂತ ಹೇಳಿದ್ರೆ, ಅರ್ಜುನ ವಾಸ್ತವಿಕವಾಗಿ ನನಗಿಂತ ದುರ್ಬಲ ಅವನು, ನನ್ನ ಮುಂದೆ ಏನಿಲ್ಲ ಅರ್ಜುನ, ಇದೆಲ್ಲ ಮನಸ್ಸಿನಲ್ಲಿ ಜರಾಸಂಧ ಯೋಚನೆ ಮಾಡ್ತಾ ಇರೋದು. ಆದರೆ ಒಂದೊಮ್ಮೆ ಬೈ ಚಾನ್ಸ್ ಅರ್ಜುನ ಗೆದ್ದುಬಿಟ್ರೆ ಅಂದರೆ ಛೇ, ಅದಕ್ಕಿಂತ ಅವಮಾನ ನನಗೆ ಬೇಕಾ? ಯಾಕೆಂತೇಳಿದರೆ ಯಾವತ್ತೂ ನಮ್ಮ ಸಮಸಾಟಿಯಾದವರೊಟ್ಟಿಗೆ ಅಥವಾ ನಮಗಿಂತ ಹೆಚ್ಚಿನವರೊಟ್ಟಿಗೆ ಯುದ್ಧ ಮಾಡಿ ಸೋತರೂ ಕೂಡ ಅಲ್ಲೊಂದು ಹೆಸರಿದೆ. ಯಾಕಂದರೆ ಯಾರೊಟ್ಟಿಗೆ ಯುದ್ಧ ಮಾಡಿದ್ ಗೊತ್ತಾ, ಅಂಥವರೊಟ್ಟಿಗೆ ಅಂತ. ಅದು ಬಿಟ್ಟು ಅರ್ಜುನನೊಟ್ಟಿಗೆ ಯುದ್ಧ ಮಾಡಿ ನಾನೇ ಸೋತೆ ಅಂತ ಹೇಳಿದ್ರೆ ಛೀ, ಜರಾಸಂಧ ಅರ್ಜುನನೊಟ್ಟಿಗೆ ಯುದ್ಧ ಮಾಡಿ ಸೋತಿದ್ದ ಅಂತ ಜನ ಆಡ್ಕೊಳ್ತಾರೆ. ಬೇಡ, ಅರ್ಜುನ ಬೇಡ, ಇನ್ನು ಭೀಮಸೇನನೇ ಸರಿ. ಯಾಕಂತೇಳಿದರೆ ಭೀಮಸೇನನೊಟ್ಟಿಗೆ ಗೆದ್ದರೂ ಲಾಭವೇ, ಸೋತರೂ ಲಾಭವೇ. ಭೀಮಸೇನನೊಟ್ಟಿಗೆ ಗೆದ್ದೆ ಅಂತೇಳಿದ್ರೆ, ಒಂದೊಮ್ಮೆ ಯುದ್ಧ ಮಾಡಿ ಗೆದ್ದುಬಿಟ್ಟೆ ಅಂತೇಳಿದರೆ ನನಗೆ ಸರಿಸಾಟಿಯಾದವರೇ ಇಲ್ಲ ಅಂತ ಆಗ್ಬಿಡ್ತಾರೆ. ಯಾಕಂದರೆ ಭೀಮಸೇನನೇ ಗೆದ್ದಿದ್ದಾನೆ ಅಂದರೆ ಮೂರು ಲೋಕದಲ್ಲಿ ಇನ್ನು ಜರಾಸಂಧನಿಗೆ ಸರಿಸಾಟಿಯಾದವರು ಯಾರು ಅಂತ. ಒಂದೊಮ್ಮೆ ಭೀಮಸೇನನಿಂದ ಸೋತಲ್ಪಟ್ಟೆ, ಸೋಲಿಸಲ್ಪಟ್ಟೆ, ಸೋತೆ ಅಂತ ತಿಳ್ಕೊಳ್ಳೋಣ, ಆಗಲೇ ಏನು ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಯಾರ ಹತ್ರ ಸೋತಿದ್ದು ಗೊತ್ತಾ? ಭೀಮಸೇನನ ಹತ್ರ. ನೋಡಿ, ಅಲ್ಲೂ ಕೂಡ ನನಗೊಂದು ಗ್ರೇಟ್ನೆಸ್ ಇದೆ. ಯಾವತ್ತೂ ಕೂಡ ಅಷ್ಟೇ, ಸೋತರು ಕೂಡ ಯಾರು ಅತ್ಯಂತ ಬಲಿಷ್ಠರಿರ್ತಾರೆ ಅವರೊಟ್ಟಿಗೆ ಸೋತ್ರೆ, ಹೇ ಯಾರ ಹತ್ರ ಎಂಥೋ ಕಾಂಪಿಟೇಷನ್ ಇತ್ತು ಗೊತ್ತುಂಟಾ, ಟಫ್ ಕಾಂಪಿಟೇಷನ್, ಅದರಲ್ಲಿ ಗೆದ್ದು ಬಂದಿದ್ದಾರೆ ಅಥವಾ ಅದರಲ್ಲಿ ಸೋತಿದ್ದಾರೆ, ಇರಲಿ ಬಿಡಿ, ಅಷ್ಟಾದರೂ ಮಾಡಿದ್ರಲ್ಲ, ಈ ರೀತಿ ಆದರೂ ಬರ್ತದೆ. ಈಗ ಯೋಚನೆ ಮಾಡಿ, ಆದರೆ ಎದರಲ್ಲಿ ಹೇಳಲಿಲ್ಲ. ಜಂಬ ಬಿಡಬೇಕಲ್ವಾ, ದುರಹಂಕಾರ. ನಿನ್ನ ಹತ್ರ ಯುದ್ಧ ಮಾಡೋದ ಕೃಷ್ಣ, ನಾನು ಯಾವತ್ತು ದನ ಕಾಯೋರೊಟ್ಟಿಗೆ ಯುದ್ಧ ಮಾಡೋಲ್ಲ ಅಂತ ಹೇಳ್ದೆ. ಎದರಲ್ಲಿ ತಾನು ತನ್ನ ಇದು ಬಿಟ್ಕೊಡಲ್ಲ. ಮತ್ತು ಅರ್ಜುನನ ಇವನಿನ್ನೂ 55 ವರ್ಷದ ಇನ್ನು ಹುಡುಗ, ಇನ್ನು ಇದು ಎಳತ್ತಿದು ಎಳಸು, ಈ ಎಳಸು ಅರ್ಜುನನೊಟ್ಟಿಗೆ ನಾನು ಯುದ್ಧ ಮಾಡೋದಾ, ಇವನೊಟ್ಟಿಗೆ ಯುದ್ಧ ಮಾಡೋಲ್ಲ ಅಂತೇಳಿದರೆ ಅವನನ್ನಿನ್ನೂ ಎಳೆಯವನು ಅಂತ, 55 ವರ್ಷದ ಎಳೆ ಹುಡುಗ ಅಂತೇಳಿ ಇವನೊಟ್ಟಿಗೆ ಯುದ್ಧ ಮಾಡೋಲ್ಲ ಅಂತ ತಿರಸ್ಕಾರ ಮಾಡಿದ. ಈ ಭೀಮಸೇನ, ಭೀಮಸೇನನೇ ಆಗ್ಬೋದು ನನಗೆ ಯುದ್ಧ ಮಾಡುವುದು ಅಂತ ಹೇಳಿದರೆ ಭೀಮಸೇನನೊಟ್ಟಿಗೆ ಅಂಥೇಳಿ ತಾನು ಆಯ್ಕೆಯನ್ನು ಮಾಡಿಕೊಂಡ. ಏನು ಕೃಷ್ಣನ ನೀತಿಗಳು ಅಂತೇಳಿದರೆ, ಇಲ್ದಿದ್ರೆ ಇಲ್ಲಿಗೆ ಅರ್ಜುನ ಬರಬೇಕಾದ ಅವಶ್ಯಕತೆಯೇ ಇಲ್ಲ. ಮೊದಲಿಂದ ಕಡೆ ತನಕ ಇಲ್ಲಿ ಅರ್ಜುನ ಬರೀ ಪ್ರೇಕ್ಷಕ ಅಷ್ಟೆ, ಇನ್ನೇನು ಕೆಲಸ ಇಲ್ಲ ನೋಡಿ ಅರ್ಜುನನಿಗೆ. ಆದರೂ ಅರ್ಜುನನ ಕರ್ಕೊಂಬಂದ. ಯಾಕಂತೇಳಿದರೆ ಜರಾಸಂಧನಿಂದ ಈ ಮಾತು ಹೇಳಿಸ್ಬೇಕು ಅಂತಾನೆ. ಇದೇ ಕೃಷ್ಣನಿಗೆ ಬೇಕಾಗಿದ್ದು. ಅಂದರೆ ಏನು ನೀತಿಗಳು ಏನು ಅಂತ ಹೇಳಿದರೆ, ಅರ್ಜುನ ಇನ್ನು 55 ವರ್ಷದ ಎಳಸು ಅವನು, 55 ವರ್ಷದ ಎಳಸು, ಇನ್ನು 5 ವರ್ಷ ಆದರೆ 60ನೇ ಶಾಂತಿ ಆಗುತ್ತೆ ಅವನಿಗೆ. ಆದರೆ ನೋಡಿ 55 ಅಂತ ಹೇಳಿದರೆ ಭೀಮಸೇನನ ಪರಾಕ್ರಮದ ಮುಂದೆ ಇವೊಂದೇನೂ ಅಲ್ಲ ಅಂತ.
ಇದು ಕೃಷ್ಣನಿಗೆ ತಿಳಿಸ್ಬೇಕಿತ್ತು. ಏನಂತೇಳಿದರೆ, ಅರ್ಜುನನಿಗೆ ಒಳಗಿಂದ ಭಾರೀ ಎರಡು ಕೋಡಿತ್ತು, ನನ್ನಷ್ಟು ಪರಾಕ್ರಮಗಳು ಇನ್ಯಾರೂ ಇಲ್ಲ ಅಂತ. ಇವಾಗ ಜರಾಸಂಧನ ಬಾಯಿಯಿಂದಲೇ ಬಂತಲ್ವ, ಸ್ವಲ್ಪ ಅಹಂಕಾರ ಇಳಿತು ಅರ್ಜುನನಿಗೆ. ಇದಾಗಬೇಕಿತ್ತು ಕೃಷ್ಣನಿಗೆ, ನಾನು ಹೇಳಿದರೆ ಕೇಳಲ್ಲ ಅಂತ. ಯಾಕಂದರೆ ಕೃಷ್ಣ ಏನು ಹೇಳಿದ್ರು ಅರ್ಜುನನಿಗೆ ಸಲೀಸು, ಯಾಕಂದರೆ ಇಬ್ಬರು ಭಾಳ ಫ್ರೆಂಡ್ಸ್ ಅಲ್ವ, ಅದಕ್ಕೋಸ್ಕರ. ಅದಕ್ಕೆ ಮೂರನೇವ್ರ ಬಾಯಿಂದಲೇ ಹೇಳಿಸಿದ್ದು. ಯಾವತ್ತು ಕೆಲವು ವಿಷಯಗಳಾಗೆ ಮೂರನೇವ್ರ ಬಾಯಿಂದ ಹೇಳಿಸಿದರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿರ್ತದೆ. ಅದಕ್ಕೋಸ್ಕರವೇ ಜರಾಸಂಧನ ಬಾಯಿಂದ ಹೇಳಿಸಿದ. ಈಗ ಜರಾಸಂಧ ಭೀಮಸೇನನ ಆಯ್ಕೆ ಮಾಡಿಕೊಂಡ. ಅದರಲ್ಲೂ ಅವನು ಆಯ್ಕೆ ಮಾಡಿಕೊಂಡಿದ್ದು ಏನು ಗೊತ್ತುಂಟ? ಗದಾ ಯುದ್ಧ. ಮಲ್ಲ ಯುದ್ಧ ಅಲ್ಲ, ಗದಾ ಯುದ್ಧ. ಕಾರಣ ಏನಂತ ಹೇಳಿದರೆ, ಆಗಿನ ಕಾಲದಲ್ಲಿ ಗದಾ ಯುದ್ಧದಲ್ಲಿ ಮಾಸ್ಟರ್ಸ್ ಇಬ್ಬರು. ಒಬ್ಬ ಯಾರು ಅಂತ ಹೇಳಿದರೆ ಜರಾಸಂಧ. ಅವನಿಂದ ಎಷ್ಟೋ ಜನ ಗದಾವಿದ್ಯೆಯನ್ನು ಕಲ್ತೋಗಿದ್ದಾರೆ. ಅದರಿಂದಾಗಿ ಗದಾವಿದ್ಯೆಯಲ್ಲಿ ಬಹಳ ಪ್ರವೀಣನಾದನು. ಆ ಗದಾವಿದ್ಯೆಯ ಎಲ್ಲ ಮರ್ಮಗಳು ಅವನಿಗೆ ಗೊತ್ತುಂಟು, ಎಲ್ಲ ಟೆಕ್ನಿಕ್ಸು ಗೊತ್ತುಂಟು ಜರಾಸಂಧನಿಗೆ. ಇನ್ನೊಬ್ಬ ಬಲರಾಮ. ಕೃಷ್ಣ ಅಂತ ಇದ್ದೇ ಇದ್ದಾನೆ, ಆದರೆ ಕೃಷ್ಣ ಎದುರಿಗೆ ಬರಲ್ಲ. ನಿಜವಾಗ್ಲೂ ಬಲರಾಮನಿಗೆ ಗದಾವಿದ್ಯೆ ಹೇಳ್ಕೊಟ್ಟವನೇ ಕೃಷ್ಣ, ಆದರೆ ಪ್ರಸಿದ್ಧ ಬಲರಾಮ. ಯಾಕಂತ ಹೇಳಿದ್ರೆ ತುಂಬ ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದಾನೆ, ತುಂಬ ಜನರಿಗೆ ಹೇಳ್ಕೊಟ್ಟಿದ್ದಾನೆ ಬಲರಾಮ. ಇವಾಗ ಭೀಮ, ದುರ್ಯೋಧನ ಇವರೆಲ್ಲ ಬಲರಾಮನಿಂದ ಕಲ್ತವರು. ಅದಕ್ಕೆ ಬಲರಾಮ ಒಬ್ಬ ಮಾಸ್ಟ್ರು, ಇನ್ನೊಬ್ಬ ಜರಾಸಂಧ. ಅದಕ್ಕೆ ಜರಾಸಂಧ ಒಳಗಿಂದ ಯೋಚನೆ ಮಾಡ್ತಾನೆ, ಅಂದರೆ ಏನೆಲ್ಲ ಅವನು ಲೆಕ್ಕಾಚಾರಗಳು ಅಂದರೆ, ಮಲ್ಲ ಯುದ್ಧದಲ್ಲಿ ನಾನು ನಿಂತೆ ಅಂತ ಹೇಳಿದರೆ ಭೀಮಸೇನನ ಹತ್ರ ಪೆಟ್ಟು ತಿನ್ನೋದು ಗ್ಯಾರಂಟಿ. ಗದಾ ಯುದ್ಧವನ್ನು ಹಿಡ್ಕೊಳ್ಳೋಣ, ಗದಾ ಯುದ್ಧದಲ್ಲಿ ನಾನು ಅವನನ್ನು ಸೋಲಿಸಬಹುದು. ಈ ಕಾರಣದಿಂದಾಗಿ ತಾನು ಅವನಿಗೊಂದು ಗದೆ ಕೊಟ್ಟ, ತಾನೊಂದು ಗದೆಯನ್ನು ಹಿಡ್ಕೊಂಡಂತೆ. ಯುದ್ಧ ಮಾಡುವುದಕ್ಕಿಂತ ಮುಂಚೆ ತನ್ನ ಮಗ ಸಹದೇವನಿಗೆ ಪಟ್ಟಾಭಿಷೇಕ ಮಾಡಿದಂತೆ. ಯಾಕೆಂತ ಹೇಳಿದರೆ, ಒಂದೊಮ್ಮೆ ಹೋಗ್ಬಿಟ್ರೆ, ಒಂದೊಮ್ಮೆ ಅಂದರೆ ಇಲ್ಲಿವರೆಗೆ ಆ ರೀತಿ ಇರಲಿಲ್ಲ, ಆದರೆ ಈಗ ಒಂದೊಮ್ಮೆ ಅನ್ನೋದು ಬಂದು ಕೂತಿದೆ ಅವರೊಳಗೆ. ಅದಕ್ಕೋಸ್ಕರ ಕೂಡಲೇ ಮಂತ್ರಿಗಳಿಗೆ ಹೇಳಿದ, ನನ್ನ ಮಗ ಸಹದೇವನಿಗೆ ಪಟ್ಟಾಭಿಷೇಕ ಮಾಡಿಬಿಡಿ ಅಂತ ಹೇಳಿದ. ಕಿರೀಟವನ್ನು ತೆಗೆದ, ಯುದ್ಧಕ್ಕೆ ಸಿದ್ಧನಾಗಿ ನಿಂತ. ಇಬ್ಬರೂ ಕೂಡ ಗದೆಯನ್ನು ಹಿಡ್ಕೊಂಡು ಯುದ್ಧವನ್ನು ಶುರು ಮಾಡಿಕೊಂಡ್ರೆ, ಕೈಯನ್ನು ಮೊದಲು ಇಬ್ಬರು ಶೇಕ್ ಹ್ಯಾಂಡನ್ನು ಕೊಟ್ಟರು, ನಂತರ ಭೂಮಿಯನ್ನು ಮುಟ್ಟುಕೊಂಡು ನಮಸ್ಕಾರ ಮಾಡಿದರು, ಆಮೇಲೆ ಯುದ್ಧಕ್ಕೆ ಪ್ರಾರಂಭ ಮಾಡಿದ್ರಂತೆ. ಕೂಡಲೇ ಬ್ರಾಹ್ಮಣರು ಬಂದು ಜರಾಸಂಧನಿಗೆ ಹೇಳ್ತಾರಂತೆ, ಹಾಗೆಲ್ಲ ಮಾಡಬೇಡ, ಪುಣ್ಯಾವಾಚನ ಮುಂತಾದವುಗಳನ್ನು ಮಾಡಿಸು, ಸ್ವಸ್ತಿವಾಚಕವನ್ನು ಮಾಡಿಸಿ ಆಶೀರ್ವಾದವನ್ನು ಮಾಡೋದು, ಮತ್ತೆ ಯುದ್ಧವನ್ನು ಪ್ರಾರಂಭ ಮಾಡು ಅಂತ. ಜರಾಸಂಧ ಅದೇ ರೀತಿ ಬ್ರಾಹ್ಮಣರು ಹೇಳಿದಾಗೆ ಸ್ವಸ್ತಿವಾಚನ ಮುಂತಾದವುಗಳನ್ನೆಲ್ಲ ಮಾಡಿ ಬ್ರಾಹ್ಮಣರಿಗೆ ದಕ್ಷಿಣೆಯನ್ನೆಲ್ಲ ಕೊಟ್ಟು ತಾನು ಬಂದ. ಭೀಮಸೇನನಾದರೂ ಸೀದಾ ಹೋಗಿ ಕೃಷ್ಣನ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡಿದ. ಕೃಷ್ಣ ಆಶೀರ್ವಾದವನ್ನು ಮಾಡುವುದು. ಕೃಷ್ಣ ಆಶೀರ್ವಾದವನ್ನು ಮಾಡಿದ. ಕೃಷ್ಣನ ಆಶೀರ್ವಾದವನ್ನು ಪಡೆದು ಭೀಮಸೇನ ಯುದ್ಧಕ್ಕೆ ನಿಂತ.
ಇವರಿಬ್ಬರು ಮೊದಲು ಗದಾಯುದ್ಧವನ್ನು ಪ್ರಾರಂಭ ಮಾಡಿಕೊಂಡ್ರಂತೆ. ಏನು ಇವರಿಬ್ಬರ ಯುದ್ಧ! ನಿಜವಾಗಲೂ ಬಲದಲ್ಲಿ ಭೀಮಸೇನನಿಗೆ ಸರಿಸಾಟಿಯಾದವರಿಲ್ಲ, ಆದರೆ ಯುದ್ಧ ಕೌಶಲದಲ್ಲಿ ಜರಾಸಂಧನಿಗೆ ಸರಿಸಾಟಿಯಾದವರಿಲ್ಲ. ಗದಾಯುದ್ಧದಲ್ಲಿ ಇಬ್ಬರು ಪೆಟ್ಟ ಹಾಕಿಕೊಳ್ತಾರಂತೆ. ಪೆಟ್ಟ ಹಾಕಿಕೊಂಡ್ರೆ ಅದು ಮೈ ಮೇಲೆ ಬಿದ್ದ ಕಾಣಲ್ವಂತೆ, ಗದೆಯಿಂದ ಹೊಡೆದ್ರೆ ಮೈ ಮೇಲೆ ಬಿದ್ದ ಕಾಣಲ್ವಂತೆ, ಮತ್ತೆ ಬೆಟ್ಟಕ್ಕೆ ಹೊಡೆದಾಗೆ ಶಬ್ದ ಬರ್ತದಂತೆ, ಠಣ್ ಠಣ್ ಶಬ್ದ ಬರ್ತದಂತೆ. ಭೀಮಸೇನನ ಮೈಗೆ ಜರಾಸಂಧ ಗದೆಯಿಂದ ಎತ್ತು ಹೊಡೆದ್ರೆ, ಒಳ್ಳೆ ಬೆಟ್ಟಕ್ಕೆ ಹೊಡೆದ್ರೆ ಠಣ್ ಅಂತ ಶಬ್ದ ಬಂದಾಗ ಬರ್ತದಂತ. ಅಂದರೆ ಅಂತ ಭೀಮಸೇನನ ಮೈ. ಭೀಮಸೇನ ತಾನು ಎತ್ತಿ ಗದೆಯಿಂದ ಜರಾಸಂಧನಿಗೆ ಹೊಡಿತಾನಂತೆ. ಜರಾಸಂಧನ ಮೈ ಕೂಡ ಯಾವ ರೀತಿ ಅಂತ ಹೇಳಿದ್ರೆ ಒಳ್ಳೆ ವಜ್ರಕಾಯ, ಠಣ್ ಅಂತ ಶಬ್ದ ಬರ್ತದಂತೆ. ಇಲ್ಲದಿದ್ದರೆ ಠಪ್ ಅಂತ ಶಬ್ದ ಬರಬೇಕು, ನಮ್ಮ ಮೈಗೆ ತಾಗಿದರೆ ಠಪ್ ಅಂತ ಶಬ್ದ ಬರಬೇಕು. ಆದರೆ ಬರೀ ಚರ್ಮ ಆ ರೀತಿಯಲ್ಲ, ಅಷ್ಟು ಬಲಿಷ್ಠರಂತೆ. ಏನು ಹೊಡೆದಾಡ್ಕೊಳ್ತಾರಂತೆ, ನಾನಾ ವಿಧದಿಂದ ಹೊಡೆದಾಡ್ಕೊಂಡು ಕಡೆಗೆ ಗದೆಯೇ ಸೋತೋಯ್ತಂತೆ ಇವರಿಬ್ಬರ ಯುದ್ಧದಲ್ಲಿ. ಯಾಕಂದರೆ ಎರಡು ಗದೆಯು ಪುಡಿ ಪುಡಿ, ಅವನ ಗದೆಯು ಪುಡಿ ಆಯಿತು, ಇವನ ಗದೆಯು ಪುಡಿ ಆಯಿತು. ಯಾಕಂದರೆ ಇವರು ಬಲವನ್ನು ಅದೆಲ್ಲ ಸಹಿಸ್ತದೆ. ಕಡೆಗೆ ಯಾವಾಗ ಗದೆಯು ಮುರಿದು ಬಿತ್ತು ಆವಾಗ ಶುರುವಾಯಿತು ಇಬ್ಬರದ್ದು ಮಲ್ಲ ಯುದ್ಧ. ಭಯಂಕರವಾಗಿ ಮಲ್ಲ ಯುದ್ಧವನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರಂತೆ. ಆ ಮಲ್ಲ ಯುದ್ಧದ ಪಟ್ಟುಗಳು ಏನಿದೆ, ಏನದರ ಪಟ್ಟುಗಳು ಹೇಳ್ತಾರೆ, ಎಲ್ಲ ಪಟ್ಟುಗಳು ಅದನ್ನು ಹೇಳ್ತಾರೆ. ವಿಕರ್ಷಣ, ಆಕರ್ಷಣ, ಸಂಕರ್ಷಣ, ಈ ರೀತಿ ಸೆಳೆದಾಡುವುದು, ಎಳೆದಾಡುವುದು, ನೂಕುವುದು, ಕೆಳಗಿಡ್ಕೊಂಡು ಎಳೆಯುವುದು, ಕುತ್ತಿಗೆ ಕೈ ಹಾಕುವುದು, ಭುಜಕ್ಕೆ ಕೈ ಹಾಕುವುದು, ಏನೇನು ಆ ಪಟ್ಟುಗಳಿದೆ ಎಲ್ಲ ಪಟ್ಟುಗಳನ್ನು ಇಬ್ಬರು ಪ್ರದರ್ಶನ ಮಾಡ್ತಾ ಇದ್ದಾರಂತೆ. ಅವನು ಕಮ್ಮಿ ಇಲ್ಲ, ಇವರು ಕಮ್ಮಿ ಇಲ್ಲ. ಜರಾಸಂಧನು ಇಷ್ಟು ಆಗಿ ಜರಾಸಂಧ ಮುದುಕ, ಈಗ ಮುದುಕ ಆದರೂ ಕೂಡ ಶಕ್ತಿಹೀನ ಅಲ್ವಂತೆ ನೋಡಿ, ಎಂಥ ಪರಾಕ್ರಮಿ ಇರುವುದು ಜರಾಸಂಧ ಅಂತ ಹೋರಾಟ ಮಾಡ್ತಾ ಇದ್ದಾನಂತೆ. ಎಷ್ಟರ ಮಟ್ಟಿಗೆ ಹೋರಾಟ ಅಂದರೆ ಒಂದು ದಿನ ಎರಡು ದಿನ ಅಲ್ಲ, ಹಗಲು ರಾತ್ರಿ ನಡೆದಿದೆಯಂತೆ ನೋಡಿ. ಹಗಲು ರಾತ್ರಿ ಬಿಡದೆ ಹೋರಾಟ ಮಾಡ್ಕೊಂಡಿದ್ದಾರಂತೆ. ರೆಸ್ಟೇ ಇಲ್ಲ, ರೆಸ್ಟ್ಲೆಸ್ ಆಗಿ ಹೋರಾಟ ಮಾಡ್ಕೊಂಡಿದ್ದಾರಂತೆ. ಒಂದು ದಿನ ಅಲ್ಲ, ಎರಡು ದಿನ, 15 ದಿನಗಳ ಕಾಲ. ಕಾರ್ತೀಕ ಮಾಸದ ಪಾಡ್ಯದಂದು ಶುರುವಾಗಿದೆಯಂತೆ ನೋಡಿ. ಅದನ್ನು ಹೇಳ್ತದೆ ಮಹಾಭಾರತ. ಕಾರ್ತೀಕ ಮಾಸ ಪಾಡ್ಯದಂದು ಶುರುವಾದಂತಹ ಇವರಿಬ್ಬರ ಮಲ್ಲ ಯುದ್ಧ, ಅಂದರೆ ಗದಾ ಯುದ್ಧ, ಆ ಗದೆ ಮುರಿದು ಆಮೇಲೆ ಮಲ್ಲ ಯುದ್ಧಕ್ಕೆ ನಿಂತು ಮಲ್ಲ ಯುದ್ಧವನ್ನು ಮಾಡ್ಕೊಳ್ತಾ ಇದ್ದಾರೆ, ಮಾಡ್ಕೊಳ್ತಾ ಇದ್ದಾರೆ. ಅವನು ಕಮ್ಮಿ ಅಲ್ಲ, ಇವನು ಕಮ್ಮಿ ಅಲ್ಲ. ಕಡೆಗೆ ಎಲ್ಲಿವರೆಗೆ ಅಂತ ಹೇಳಿದರೆ ಇಡೀ ಇವರ ಯುದ್ಧವನ್ನು ನೋಡಲಿಕ್ಕೋಸ್ಕರ ಎಲ್ಲ ಜನರು ಸೇರಿದ್ದಾರಂತೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಸಾಕಾಗಲಿಲ್ಲ ಅಂತ ಮೇಲೆ ದೇವತೆಗಳು ಬೇರೆ ಬಂದು ನಿಂತಿದ್ದಾರಂತೆ. ಅಷ್ಟು ಕುತೂಹಲದಿಂದ ವೀಕ್ಷಿಸ್ತಾ ಇದ್ದಾರೆ. ಇದು ಮುಗಿವಾಗೆ ಕಾಣೋದಿಲ್ಲ, ಆ ರೀತಿ ಯುದ್ಧ ನಡೀತಾ ಇದೆಯಂತೆ. 13 ದಿನಗಳ ಕಾಲ ಭಯಂಕರವಾಗಿ ಯುದ್ಧ ಈ ರೀತಿ ನಡೀತಾ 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 ಹೋಯಿತು. ತ್ರಯೋದಶಿ ಬಂದು ಚತುರ್ದಶಿಯ ದಿನ, 14ನೆಯ ದಿನ ಜರಾಸಂಧ ಸ್ವಲ್ಪ ಸುಸ್ತಾದಾಗಿ ಕಾಣಿಸ್ಲಿಕ್ಕೆ ಶುರುವಾಯ್ತಂತೆ ನೋಡಿ. 13 ದಿನವೂ ಕೂಡ ಚೂರು ಸುಸ್ತಿಲ್ಲ ಅಂದರೆ ಏನೊಂದು ಸ್ಟ್ಯಾಮಿನಾ ಅಂತ, ಜರಾಸಂಧನದ್ದಾಗಲಿ ಭೀಮಸೇನರದ್ದಾಗಲಿ ಏನೊಂದು ತಾಕತ್ತವರದ್ದು ಅಂತ ಆ ರೀತಿ ಹೋರಾಟ ಮಾಡಿಕೊಂಡಿದ್ದಾರಂತೆ. 14ನೆಯ ದಿನ, 13ನೇ ದಿನ ಸ್ವಲ್ಪ ಸುಸ್ತು ಕಾಣಿಸ್ತಾ ಇದೆಯಂತೆ.
ಇದನ್ನು ನೋಡಿದ್ದೇ ತಡ, ಕೂಡಲೇ ಕೃಷ್ಣ ಹೇಳ್ತಾನೆ ಭೀಮಸೇನನಿಗೆ, ಭೀಮಸೇನ, ಜರಾಸಂಧ ಸುಸ್ತಾದಾಗೆ ಕಾಣಿಸ್ತಾ ಇದೆ ಅಂತ. ಕ್ಲಾಂತಶತ್ರುರ್ಹಿ ಕೌಂತೇಯ ಶಕ್ಯ ಪೀಡಯಿತುಂ ಭೃಶಂ ಪೀಡ್ಯಮಾನೋ ಹಿ ಕಾರ್ತೇನ ಜಖ್ಯಾತ್ ಜೀವಿತಮಾತ್ಮನಃ. ಸುಸ್ತಾದಾಗೆ ಕಾಣಿಸ್ತಾ ಇದ್ದಾನೆ, ಈಗ ಅವನಿಗೆ ಎಷ್ಟು ಸಾಧ್ಯ ಉಂಟು ಅಷ್ಟು ಪೀಡೆ ಕೊಡು ಅಂತ ಹೇಳಿ. ಈಗ ಅವನಿಗೆ ಪೀಡೆ ಕೊಡು, ಯಾಕಂತ ಹೇಳಿದ್ರೆ ಈಗ ನೀನು ಪೀಡೆ ಕೊಟ್ಟೆ ಅಂತ ಹೇಳಿದರೆ ಸತ್ತು ಹೋಗ್ತಾನೆ ಅವನು. ಇಲ್ಲಿವರೆಗೆ ಅವನು ಯುದ್ಧ ಮಾಡ್ತಾ ಇದ್ದ, ಈಗ ಅವನಿಗೆ ಪೀಡೆ ಕೊಡು, ಸಾಯಿಸವನನ್ನ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಇಲ್ಲಿ ಅನೇಕ ಜನರಿಗೆ ಒಂದು ಭ್ರಾಂತಿ ಇದೆ. ಈ ಜರಾಸಂಧನ ವಧೆಯ ವಿಷಯದಲ್ಲಿ ತುಂಬ ಭ್ರಾಂತಿ ಇದೆ. ಏನು ಅಂತ ಹೇಳಿದರೆ, ಭೀಮಸೇನ ಯುದ್ಧದ ಮೇಲೆ ಯುದ್ಧ ಮಾಡ್ತಾನೆ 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 ಇದ್ದಾನಂತೆ, ಏನು ಮಾಡಿದ್ರು ಜರಾಸಂಧನ ಕೊಲ್ಲಿಕ್ಕೆ ಆಗುವುದಿಲ್ವಂತೆ ಅವನಿಗೆ. ಕಾರಣ ಏನು ಅಂತ ಹೇಳಿದರೆ, ಜರಾಸಂಧನಿಗೆ ಮರ್ಮಸ್ಥಾನಕ್ಕಲ್ಲದೆ ಬೇರೆ ಎಲ್ಲೂ ಹೊಡೆದ್ರೂ ಅವನು ಸಾಯೋಲ್ಲ. ಆ ಜರಾಸಂಧನ ಮರ್ಮಸ್ಥಾನ ಏನು ಅಂದರೆ ಗೊತ್ತಾಗ್ತಾ ಇಲ್ವಂತೆ ಭೀಮಸೇನನಿಗೆ. ಅದಕ್ಕೋಸ್ಕರ ತಾನು ತುಂಬ ತಲೆ ಕೆಡಿಸ್ಕೊಳ್ಬೇಕಾದ್ರೆ ಕೃಷ್ಣ ಒಂದು ಹುಲ್ಲು ಹಿಡ್ಕೊಂಡಂತೆ, ಹುಲ್ಲನ್ನು ಹೀಗೆ ಮಧ್ಯದಲ್ಲಿ ಸೀಳಿದ್ನಂತೆ, ಒಂದನ್ನು ಆ ಕಡೆ ಎಸೆದಂತೆ ಈ ಕಡೆ ಎಸೆದಂತೆ. ಕೂಡಲೇ ಭೀಮಸೇನ ಹೇಳಿದ್ನಂತೆ, ಅರ್ಥ ಆಯ್ತು ಅರ್ಥ ಆಯ್ತು ಅಂತ. ಅದಕ್ಕೆ ಇವನನ್ನು ಮಧ್ಯದಲ್ಲೇ ಸೀಳಬೇಕು ಅಂತ ತಾನು ಆವಾಗ ತಿಳ್ಕೊಂಡ, ಅಲ್ಲಿ ತನಕ ಗೊತ್ತಿರಲಿಲ್ಲ ಅಂತ. ಇದು ಮಹಾಭಾರತದಲ್ಲಿಲ್ಲ, ಉತ್ತರ ಭಾರತದ ಮಹಾಭಾರತ ಪಾಠದಲ್ಲೂ ಇಲ್ಲ, ದಕ್ಷಿಣ ಭಾರತದ ಮಹಾಭಾರತ ಪಾಠದಲ್ಲೂ ಇಲ್ಲ, ಭಾಗವತದಲ್ಲೂ ಕೂಡ ನಿಜವಾಗಲೂ ದಾಕ್ಷಿಣಾತ್ಯ ಪಾಠದಲ್ಲಿಲ್ಲ. ಮತ್ತು ಅದು ಪ್ರಕ್ಷೇಪ, ಅದು ಯಾರು ಸೇರಿಸಿದ್ದು? ಯಾಕಂದರೆ ಭೀಮಸೇನ ಶಿಖಾಮಣಿ ಅಂತ ಹೇಳಲಿಕ್ಕೆ, ಭೀಮಸೇನ ಮಹಾಚತುರ ಅಂತ ಹೇಳುವುದನ್ನು ಒಪ್ಪಿಕೊಳ್ಳದೇ ಇರುವವರು ಸೇರಿಸಿದ್ದು. ಅದಕ್ಕೋಸ್ಕರ ಕೃಷ್ಣ ಬಿಟ್ಟಿದ್ದಲ್ಲ, ಮತ್ತು ಕೃಷ್ಣ ಇನ್ನು ಆಜ್ಞೆ ಮಾಡಿಲ್ಲ ಅಂತ. ಯಾವಾಗ ಕೃಷ್ಣ ಹೇಳ್ತಾನ ಈ ಸಾಕು ಇವನು ಮುಗಿಸು ಅಂತ, ಅಷ್ಟು ಮಾತ್ರ ಅಲ್ಲ ಹೇಳ್ತಾನೆ, ತಸ್ಮಾತ್ ತ್ವಯೇವ ಕೌಂತೇಯ ಪೀಡನೀಯೋ ಜನಾಧಿಪಃ, ನೀನೇ ಇವನಿಗೆ ಪೀಡೆ ಕೊಡಬೇಕು. ಯಾಕಂತೇಳಿದರೆ ಹಿಂದೆ ಗೋಮಂತ ಪರ್ವತದಲ್ಲಿ ಬಲರಾಮ ಇವನನ್ನು ಕೊಲ್ಲಿಕ್ಕೆ ಸಿದ್ಧನಾಗಿದ್ದ, ನೇಗಿಲನ್ನು ಮೇಲಕ್ಕೆ ಎತ್ತಿದ್ದ, ಆದರೆ ಕೂಡಲೇ ಅಶರೀರವಾಣಿಯಾಗಿತ್ತು. ಏನಂತ ಹೇಳಿದರೆ, ಇವನನ್ನು ಕೊಲ್ಲುವವನು ಬೇರೆ ಇದ್ದಾನೆ, ನೀನು ಕೊಲ್ಲಿಕ್ಕೆ ಹೋಗಬೇಡ ಅಂತ. ಯಾರು ಅಂದರೆ ನೀನೇ ನೀನೇ ಅಂತ ಹೇಳಿ ಹಿಂದೆಯೇ ವಿಧಿ ನಿಶ್ಚಯ ಮಾಡಿ ಆಗಿದೆ, ಅದರಿಂದಾಗಿ ಇವನ ಸಾವು ನೀನೇ, ಬಿಡಬೇಡ, ಕೊಲ್ಲು ಇವನನ್ನು ಅಂತ ಹೇಳ್ತಾನೆ. ಕೊಲ್ಲಬೇಕಾದ್ರೆ ನಿನ್ನ ಮೂಲ ರೂಪ ವಾಯುದೇವ ಇದ್ದಾನಲ್ವ, ಆ ವಾಯುದೇವನ ಶಕ್ತಿಯನ್ನು ಇವಾಗ ತೋರಿಸು ಅಂತ ಹೇಳ್ತಾನೆ. ವಾಯುದೇವನ ಶಕ್ತಿಯನ್ನು ತೋರಿಸು, ನಿನ್ನ ಮೂಲ ರೂಪದ ಶಕ್ತಿಯನ್ನು ಅಂತ ಹೇಳಿದಾಗ ಭೀಮಸೇನ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡ್ತಾನೆ. ನಮಸ್ಕಾರವನ್ನು ಮಾಡಿ, ಕೃಷ್ಣ ನೀನು ಹೇಳಿದಾಗೆ ನಿನ್ನ ಆಜ್ಞೆಗೋಸ್ಕರ ಕಾಯ್ತಾ ಇದ್ದೆ, ಇನ್ನು ಬಿಡೋಲ್ಲ, ಯಾಕಂದರೆ ನಿನ್ನ ಕುಲಕ್ಕೆ ತುಂಬ ಕೀಟ್ಲೆ ಕೊಟ್ಟಿದ್ದಾನೆ ಇವನು, ತುಂಬ ಜನ ನಿನ್ನವರನ್ನು ಕೊಂದಿದ್ದಾನೆ, ಬಿಡೋಲ್ಲ ನಾನು ಇವನನ್ನು, ನಿನ್ನ ಆಜ್ಞೆಗಾಗಿ ಕಾಯ್ತಾ ಇದ್ದೆ ಅಂತ ಹೇಳಿದವನೇ. ಆಗ 15 ಅಂದರೆ ಇದು 14ನೆಯ ದಿನದ ರಾತ್ರಿ ಅಂತ ಹೇಳ್ತದೆ ಮಹಾಭಾರತ. ಚತುರ್ದಶಿಯ ರಾತ್ರಿ ಅಂದರೆ 15 ದಿನ.
ಅವತ್ತು ಕೃಷ್ಣ ಹೇಳಿದ್ದೇ ತಡ, ತಾನು ಹಿಡ್ಕೊಂಡಂತೆ ಹಿಡ್ಕೊಂಡು ಜರಾಸಂಧನ ಕಾಲು ಹಿಡ್ಕೊಂಡು ಗರಗರ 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 ಮೇಲೆ ತಿರುಗಿಸಿದನಂತೆ. ಆಕಾಶದಲ್ಲಿ ಫ್ಯಾನ್ ತಿರುಗಿಸಿದಾಗೆ ತಿರುಗಿಸಿದನಂತೆ. ತಿರುಗಿಸಿ ದೊಪ್ಪ ಕೆಳಗೆ ಹಾಕಿದ್ನಂತೆ ಜರಾಸಂಧನನ್ನು. ಮೊದಲೇ ಸುಸ್ತಾಗಿದ್ದ ಜರಾಸಂಧ ಈಗಂತೂ ಏನು ಬಲವೇ ಇಲ್ಲ. ಅವನನ್ನು ಹಿಮ್ಮಡಿ ಮಾಡಿ ಹಾಕಿ, ಅಂದರೆ ಮುಂದೆ ಅಲ್ಲ ಹಿಂದೆ ಬೆನ್ನು ಕಾಣುವಾಗ ಹಾಕಿದ್ದಾನಂತೆ. ಹಾಕಿ ತನ್ನ ಈ ಮೊಣಗಂಟೇನಿದೆ, ಮೊಣಕಾಲನ್ನು ಅವನ ಬೆನ್ನ ಮೇಲೆ ಊರಿದ್ನಂತೆ. ಬೆನ್ನ ಮೇಲೆ ಊರಿ ಅವನ ಎರಡು ಕಾಲೇನಿದೆ, ಎರಡು ಕಾಲನ್ನು ಹಿಡ್ಕೊಂಡು ಮೇಲಕ್ಕೆ ಎತ್ತಿದ್ನಂತೆ. ಎತ್ತಿದ ಕೂಡಲೇ ಈ ಜಾಯಿಂಟ್ ಏನಿದೆ ಹಿಂದೆ ಅಂತ ಹೇಳಿದ್ರೆ ಎರಡು ಕಾಲು ಹಾಗೂ ಬೆನ್ನು ಮೂಳೆ ಸೇರುವಂತಹ ಜಾಗ ಲಟಕ್ಕ ಮುರಿದೋಯ್ತಂತೆ. ಯಾಕೆ ಈ ರೀತಿ ಮಾಡಿದ ಅಂತ ಹೇಳಿದ್ರೆ, ನಿಜವಾಗ್ಲೂ ಇವನನ್ನು ಆ ರೀತಿ ಕೊಲ್ಲಿಕ್ಕಾಗೋಲ್ಲ, ಸೀಳಬೇಕು. ಯಾಕಂದರೆ ಜರೆ ಅಂತ ಏನಿದ್ದಾಳೆ ಅವಳು ಎರಡು ದೇಹವನ್ನು ಸೇರಿಸಿದ್ದು, ಅದರಿಂದ ಎಲ್ಲಿ ಸೇರಿಸಿದ ಜಾಗ ಇದೆ ಅಲ್ಲಿ ಸೀಳಬೇಕು. ನನಗದು ಅಗತ್ಯ ಇಲ್ಲ ಅಂತ. ಮರ್ಮಸ್ಥಾನದಲ್ಲಿ ನಾನು ಕೊಲ್ಲಲ್ಲ, ಮತ್ತು ಮರ್ಮಸ್ಥಾನ ಅಲ್ಲದೆಯೂ ನಾನು ಕೊಲ್ತೇನೆ ಅಂತ ತೋರಿಸ್ಲಿಕ್ಕೋಸ್ಕರವೇ ಅವನನ್ನು ಈ ರೀತಿ ಮಡಿಸಿಬಿಟ್ಟಿದ್ದಾನಂತೆ. ಆ ಜರಾಸಂಧ ಏನಿದ್ದಾನೆ, ಸೊಂಟ ಸಂಪೂರ್ಣ ಮುರಿದು ಬಂದು ಸೇರಿಕೊಂಡಿದೆಯಂತೆ ಎರಡು ಕಾಲು. ಅವನದ್ದು ಹೇಗಾಗಿದೆ ಇವಾಗ ಪರಿಸ್ಥಿತಿ ಅಂತ ಹೇಳಿದ್ರೆ, ಕಾಲು ತಲೆ ಒಟ್ಟು ಸೇರಿಬಿಟ್ಟಿದೆ. ಆಮೇಲೆ ಸರಿ ಮಾಡಿದ ಪ್ರಾಣ ಪಕ್ಷಿ ಯಾರು ಹೋಗಿದೆ ಜರಾಸನ. ಆಮೇಲೆ ಸೀಳಿದ್ನಂತೆ. ಮರ್ಮಸ್ಥಾನವೂ ನನಗೆ ಗೊತ್ತು ಅಂತ ಹೇಳಲಿಕ್ಕೋಸ್ಕರ ಎರಡು ದೇಹವನ್ನು ಸೀಳಿದ್ನಂತೆ. ಅಲ್ಲಿಗೆ ಜರಾಸಂಧ ಎಂಬಂತಹ ದೊಡ್ಡ ಲೋಕಕಂಟಕ, ಯಾವನು ಇಡೀ ಜಗತ್ತನ್ನೇ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ನೋ ಅಂತಹ ಜರಾಸಂಧನ ವಧೆಯಾಯಿತು. ಜರಾಸಂಧ ಸತ್ತೋದ ಅಲ್ಲಿಗೆ. ನಂತರ ಆ ದೇಹವನ್ನು ಅಲ್ಲೇ ಬಿಟ್ಟನಂತೆ. ಬಿಟ್ಟು ಅಲ್ಲಿಂದ ಹೊರಟ್ರಂತೆ. ಮುಂದೆ ಆ ರಾಜಕುಮಾರರನ್ನ ಸೆರೆಮನೆಯಿಂದ ಬಿಡಿಸಬೇಕು. ಇನ್ನು ಸಹದೇವ ಜರಾಸಂಧನ ಮಗ, ಅವನೇನು ಮಾಡ್ತಾನೆ, ಗಡಗಡ ಹೆದರ್ತಾ ಇದ್ದಾನೆ ಅವನು, ಅಪ್ಪ ಸತ್ತೋಗಿದ್ದಾರೆ ಅಂತ. ಇವರಿಗೆಲ್ಲ ಕೃಷ್ಣ ಏನು ಮಾಡ್ತಾನೆ ಮುಂದೆ, ಆ ರಾಜಕುಮಾರರಿಗೆ ಏನು ಮಾಡ್ತಾನೆ, ಇವೆಲ್ಲವೂ ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಈ ಕಥೆಯನ್ನು ಆ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ.